ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಬಕೆಟ್ ಹಿಡಿತಿದ್ದಾರಾ? ಇಂಥದ್ದೊಂದು ಅನುಮಾನ ಈಗ ಶುರುವಾಗಿರೋದು ಸಂಗೀತಾಗೆ. ಬಿಗ್ ಬಾಸ್ ಕನ್ನಡದ ಸೀಸನ್ ಹತ್ತು ಆರಂಭ ಆದಾಗಿನಿಂದಲೂ ಸಂಗೀತ ಮತ್ತು ಕಾರ್ತಿಕ್ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಆಗಾಗ ಅವರ ಮಧ್ಯೆ ಜಗಳ ನಡೆದ್ರೂ ಕೂಡ ಮತ್ತೆ ಅದನ್ನ ಮರೆತು ಇಬ್ರು ಒಂದಾಗಿದ್ದಾರೆ. ಆದ್ರೆ ಈಗ ಸಂಗೀತಾಗೆ ಯಾಕೋ ಕಾರ್ತಿಕ್ ನಡವಳಿಕೆ ಮತ್ತು ವರ್ತನೆ ಬಗ್ಗೆ ಅನುಮಾನ ಶುರುವಾಗಿದೆ. ಬಿಗ್ ಬಾಸ್ ಮನೆಯ ಆಟ ಭರ್ಜರಿ ಹತ್ತನೇ ವಾರಕ್ಕೆ ಎಂಟ್ರಿ ಕೊಟ್ಟಾಗಿದೆ. ಈ ವಾರದಲ್ಲಿ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಪ್ರಾಥಮಿಕ ಶಾಲೆಯಾಗಿ ಬದಲಾಗಿದೆ. ಸ್ಪರ್ಧಿಗಳು ಮಕ್ಕಳಾಗಿದ್ದಾರೆ, ಶಿಕ್ಷಕರಾಗಿದ್ದಾರೆ, ಬೇರೆ ಬೇರೆ ವಿಷಯಗಳನ್ನ ಮಕ್ಕಳಿಗೆ ಬೋಧಿಸಿದ್ದಾರೆ. ಒಂದಷ್ಟು ಹಾಸ್ಯ, ತುಂಟಾಟ, ಆಟ ಪಾಠ ಎಲ್ಲ ನಡೀತಿದ್ದು ಪ್ರೇಕ್ಷಕರಿಗೆ ಮನರಂಜನೆಯನ್ನ ನೀಡ್ತಿದೆ. ಇವತ್ತಿನ ಸ್ಕೂಲ್ ಟಾಸ್ಕ್ನಲ್ಲಿ ಎರಡು ದಿನದಿಂದ ವಿದ್ಯಾರ್ಥಿಯಾಗಿದ್ದ ಕಾರ್ತಿಕ್ ಶಿಕ್ಷಕ ಆಗಿದ್ದಾರೆ. ರಾಜಕೀಯ ಶಾಸ್ತ್ರವನ್ನ ಬೋಧನೆ ಮಾಡಿದ್ದಾರೆ. ಈ ವೇಳೆ ಅವರು ಬಿಗ್ ಬಾಸ್ ಮನೆಯಲ್ಲಿ ರಾಜಕೀಯ ನಡೀತಿದೆಯಾ, ಈ ಮನೆಯಲ್ಲಿ ಕೋಪವನ್ನ ನಿಭಾಯಿಸೋ ತರಬೇತಿ ಯಾರಿಗೆ ಬೇಕಾಗಿದೆ ಅಂತ ವಿದ್ಯಾರ್ಥಿಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಈ ವೇಳೆ ಸಂಗೀತ ಅದು ಬೇಕಿರೋದು ನನಗೆ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಮನೆಯಲ್ಲಿ ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾ ಇರೋದು ಯಾರು ಅಂತ ಪ್ರಶ್ನೆ ಬಂದಾಗ ಸಂಗೀತ ವಿನಯ್ ಹೆಸರನ್ನ ಹೇಳಿದ್ದು ಕಾರ್ತಿಕ್ ಅದನ್ನ ಒಪ್ಪಿಕೊಂಡ ಹಾಗೆ ಕಾಣ್ತಿಲ್ಲ. ಇನ್ನು ಮೈಕಲ್ ಕಾರ್ತಿಕ್ಗೆ ನೀವು ತಂತ್ರ ರಾಜಕೀಯ ಮಾಡ್ತೀರಾ ಅಥವಾ ಬೇರೆ ಅವರ ಕುತಂತ್ರ ರಾಜಕೀಯದಲ್ಲಿ ಭಾಗಿಯಾಗ್ತೀರಾ ಅಂತ ಪ್ರಶ್ನೆಯನ್ನ ಮಾಡೋ ಮೂಲಕ ಪರೋಕ್ಷವಾಗಿ ಸಂಗೀತಗೆ ಟಾಂಗ್ ನೀಡಿದ್ದಾರೆ. ಕಾರ್ತಿಕ್ ಶಿಕ್ಷಕನಾಗಿ ಎಲ್ಲೋ ಒಂದು ಕಡೆ ವಿನಯ್ ಕಡೆಗೆ ವಾಲಿದ್ದಾರೆ ಅನ್ನೋ ಭಾವನೆ ಈಗ ಸಂಗೀತಗೆ ಕಾಡಿದೆ. ಪ್ರತಾಪ್ ಹತ್ರ ಕಾರ್ತಿಕ್ಗೆ ಏನಾಗಿದೆ, ಆ ಕಡೆಗೆ ಬಕೆಟ್ ಹಿಡಿತಾ ಇದ್ದಾನೆ ಅಂತ ಅನಿಸ್ತಾ ಇಲ್ವಾ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ದೃಶ್ಯಗಳ ಪ್ರೋಮೋವನ್ನ ವಾಹಿನಿ ಶೇರ್ ಮಾಡಿದ್ದು ಕಾರ್ತಿಕ್ ಮತ್ತು ಸಂಗೀತ ಮಧ್ಯೆ ಸ್ಕೂಲ್ ಟಾಸ್ಕ್ ಹೊಸ ಸಮಸ್ಯೆಗೆ ಕಾರಣವಾಗುತ್ತಾ ಕಾದು ನೋಡಬೇಕಾಗಿದೆ. ಡಿಜಿಟಲ್ ಡೆಸ್ಕ್, ಸುದ್ದಿಮನೆ.